ನಮಸ್ಕಾರ. ಗುತ್ತಲದ ಸಿ ಎಚ್ ಸಿ ಸೆಂಟರಲ್ಲಿ, ಸಮುದಾಯ ಆರೋಗ್ಯ ಕೇಂದ್ರದಲ್ಲಿಂದು ಬಹುತೇಕವಾಗಿ ಎಲ್ಲ ಸಮಸ್ಯೆಗಳಿರುವಂಥ ಪರೀಕ್ಷೆಗಳನ್ನು ಇಲ್ಲಿ ಹದಿನೈದು ದಿವಸ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಜಿಲ್ಲಾ ಆರೋಗ್ಯ ಇಲಾಖೆ ಹಮ್ಮಿಕೊಂಡಿದೆ. ಈ ಸಮಾರಂಭದಲ್ಲಿ ಭಾಗವಹಿಸಿರುವಂಥ ನಮ್ಮೆಲ್ಲರ ಆತ್ಮೀಯರು, ಬ್ಯಾಡಗಿ ಕ್ಷೇತ್ರದ ಮಾಜಿ ಶಾಸಕರು, ನಮ್ಮ ಅಧ್ಯಕ್ಷರಾದಂಥ ವಿರೂಪಣ್ಣ ಬಳ್ಳಾರಿ ಅವರು ಹಾಗೂ ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಅಧಿಕಾರಿಗಳು ಶ್ರೀ ಎಂ ಜಯಾನಂದ್ ಅವರೇ, ಗುತ್ತಲ ಅರ್ಬನ್ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ಕುರುವತಿಗೌಡರವರೇ, ಅಧ್ಯಕ್ಷತೆ ವಹಿಸಿರುವಂಥ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರಾದಂಥ ಶ್ರೀಮತಿ ಮಾಳಮ್ಮ ನೀಲಪ್ಪ ಗೊರವರವರೇ, ಮುಖ್ಯ ಅಧಿಕಾರಿಗಳು ಪಟ್ಟಣ ಪಂಚಾಯತಿ ಶ್ರೀ ದೇವರಾಜ್ ದೊಡ್ಡಮನಿ ಅವರೇ, ಉಪಾಧ್ಯಕ್ಷರಾದಂಥ ಪರಶುರಾಮ್ ಮೆಲ್ಗಚ್ ಅವರೇ ಹಾಗೂ ಅಧ್ಯಕ್ಷರು ಸ್ಥಾಯಿ ಸಮಿತಿ ಪ್ರದೀಪ್ ಸಾಲ್ಗೇರಿ ಅವರೇ, ಜನ ಆರೋಗ್ಯ ಸಮಿತಿಯ ನಿರ್ದೇಶಕರಾದಂಥ ಗುರುರಾಜ್ ನೆಗಳೂರವರೇ, ಹನುಮಂತ ಅಗ್ಸಿ ವಾಗ್ಲಿ ಅವರೇ, ಶಿವಯೋಗಿ ಹಾಲ್ಗಿ ಅವರೇ, ಶಂಕರಪ್ಪ ಗವಳಿ ಅವರೇ, ಶ್ರೀ ಶ್ರೀಮತಿ ನಾಗಮ್ಮ ಗೌರವರವರೇ ಹಾಗೂ ವೇದಿಕೆ ಮೇಲಿರುವಂಥ ಇತರ ಎಲ್ಲ ಗಣ್ಯರೇ, ನೆರೆದಿರುವಂಥ ಎಲ್ಲ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಆಸ್ಪತ್ರೆಯ ತಜ್ಞ ವೈದ್ಯರೇ ಮತ್ತು ಸಿಬ್ಬಂದಿಯವರೇ, ಮಾಧ್ಯಮ ಸ್ನೇಹಿತರೆ, ಈಗಾಗಲೇ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಡಾಕ್ಟರ್ ಪ್ರಭಾಕರ್ ಕುಂದೂರು ಅವರು, ಸರ್ ಡಾಕ್ಟರ್ ಜಯಾನಂದ್ ಅವರು ಈಗಾಗಲೇ ಎಲ್ಲ ತಿಳಿಸಿದ್ದಾರೆ ಈ ಶಿಬಿರದ ಬಗ್ಗೆ. ಇದರ ಹಿಂದೆ ಒಂದು ಉದ್ದೇಶ ಇದೆ. ಸಮುದಾಯದ ಆರೋಗ್ಯ ಅನ್ನುವಂಥದ್ದು ಬಹಳ ಮುಖ್ಯ. ಆರೋಗ್ಯಗಳಲ್ಲಿ ಹಲವಾರು ಪ್ರಕಾರಗಳಿದ್ದಾವೆ. ಒಂದು ವ್ಯಕ್ತಿಯ ಆರೋಗ್ಯ, ಇನ್ನೊಂದು ಸಮುದಾಯ ಆರೋಗ್ಯ, ಮತ್ತೊಂದು ರಾಜ್ಯ ಮತ್ತು ದೇಶದ ಆರೋಗ್ಯ.
ವ್ಯಕ್ತಿಯ ಆರೋಗ್ಯ ಚೆನ್ನಾಗಿದ್ರೆ ಆ ಕುಟುಂಬದ ಆರೋಗ್ಯ ಚೆನ್ನಾಗಿರ್ತದೆ, ಸಮುದಾಯದ ಆರೋಗ್ಯ ಚೆನ್ನಾಗಿರ್ತದೆ. ಸಮುದಾಯಗಳ ಆರೋಗ್ಯ ಚೆನ್ನಾಗಿದ್ರೆ ರಾಜ್ಯಗಳ ಆರೋಗ್ಯ, ದೇಶದ ಆರೋಗ್ಯ ಕೂಡ ಚೆನ್ನಾಗಿರ್ತದೆ. ವ್ಯಕ್ತಿಯಿಂದ ಪ್ರಾರಂಭವಾಗಿ ದೇಶದ ಆರೋಗ್ಯವರೆಗೂ ಆರೋಗ್ಯವನ್ನ ಕಾಪಾಡ್ಕೊಂಡು ಬರುವಂಥದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವೂ ಕೂಡ ಮತ್ತು ಆರೋಗ್ಯ ಇಲಾಖೆಯ ಒಂದು ಕರ್ತವ್ಯ ಕೂಡ ಇದೆ. ಭಗವಂತ ನಮ್ಗ ಎಲ್ಲವನ್ನೂ ಕೊಟ್ಟಿದ್ದಾನೆ. ಅದು ಎಲ್ಲವನ್ನೂ ಕೊಟ್ಟಿದ್ದನ್ನ ನಾವು ಸರಿಯಾಗಿ ಉಪಯೋಗ ಮಾಡದೇ ಇದ್ರೆ ಅದು ನಮ್ಮ ದೇಹದ ಮೇಲೆ ತನ್ನದೇ ಆದಂತಹ ಪರಿಣಾಮಗಳು ಇವತ್ತು ಬೀರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ತಪಾಸಣೆ ಬಹಳ ಮುಖ್ಯವಾಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಸಮುದಾಯ ಆರೋಗ್ಯ ಕಾಪಾಡ್ಕೊಂಡು ಹೋಗುವಂಥದ್ದು ಅತ್ಯಂತ ಪ್ರಮುಖವಾಗಿದೆ. ಸಮುದಾಯದ ಆರೋಗ್ಯ ಕಾಪಾಡ್ಕೊಂಡು ಹೋಗುವಂಥದ್ದು ಬಹಳ ಪ್ರಮುಖವಾಗಿದೆ. ಸಮುದಾಯದ ಆರೋಗ್ಯ ಕಾಪಾಡ್ಕೋಬೇಕಾದ್ರೆ ನಮ್ಮ ದೇಹದ ಆರೋಗ್ಯ ಚೆನ್ನಾಗಿರ್ಬೇಕು. ನಾವು ಸೇವಿಸುವಂತ ಗಾಳಿಯಿಂದ ಹಿಡಿದು, ನೀರಿನಿಂದ ಹಿಡಿದು, ಆಹಾರದಿಂದ ಹಿಡಿದು ಮತ್ತು ನಮ್ಮ ಪರಿಸರ ಯಾವ ರೀತಿ ನಾವು ಇಟ್ಕೊಂಡಿದ್ದೀವಿ ಅದರ ಮೇಲೆ ನಮ್ಮ ವ್ಯಕ್ತಿಗತವಾಗಿರುವಂತ ಆರೋಗ್ಯ ನಿರ್ಭಯವಾಗಿದೆ. ಒಳ್ಳೆ ಸ್ವಚ್ಛವಾಗಿರುವಂತಹ ವಾತಾವರಣ, ಸ್ವಚ್ಛವಾಗಿರುವಂತಹ ಪರಿಸರ, ಸ್ವಚ್ಛತೆಯನ್ನ ಮನೆಯಲ್ಲಿ ಮತ್ತು ಸುತ್ತಮುತ್ತಲು ಕಾಪಾಡಿದ್ರೆ ಹಲವಾರು ರೋಗಗಳು ಬರೋದಿಲ್ಲ. ಅದೇ ರೀತಿ ವ್ಯಕ್ತಿಗಳು ಕೂಡ ತಮ್ಮ ದೇಹದ ಬಗ್ಗೆ, ತಾವು ಸೇವಿಸುವಂತಹ ಆಹಾರದ ಬಗ್ಗೆ ಬಹಳಷ್ಟು ಚಿಂತನೆಯನ್ನ ಮಾಡಿ ಆರೋಗ್ಯಪೂರ್ಣವಾಗಿರುವಂತಹ ಹಣ್ಣು ಹಂಪಲ ಇತರ ಸೇವನೆಯನ್ನ ಮಾಡೋ ಮುಖಾಂತರ ಆರೋಗ್ಯವನ್ನು ಉತ್ತಮವಾಗಿ ಇಟ್ಕೋಬಹುದು. ಈ ಹಿನ್ನೆಲೆಯಲ್ಲಿ ಇವತ್ತು ಅದರ ಜಾಗೃತಿ ಮೂಡಿಸುವಂತದ್ದು ಅವಶ್ಯಕತೆ ಇದೆ. ಸಮುದಾಯದ ಆರೋಗ್ಯ ಆರೋಗ್ಯ ಇಲಾಖೆಯವರು ನಿರಂತರವಾಗಿ ತಪಾಸಣೆ ಮಾಡೋ ಮುಖಾಂತರ ಸಮುದಾಯದ ಆರೋಗ್ಯವನ್ನ ಇವತ್ತು ನಾವು ಉತ್ತಮ ರೀತಿಯಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಇದೆ. ಆರೋಗ್ಯ ಇಲಾಖೆ ತಂದೆ ಆದಂತಹ ಪ್ರಯತ್ನಗಳನ್ನ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಆದರೆ ಇವತ್ತು ವ್ಯವಸ್ಥೆ ಬಹಳ ಕ್ಲಿಷ್ಟವಾಗಿದೆ. ಆರೋಗ್ಯ ಇಲಾಖೆಗೆ ಎಷ್ಟು ಮಹತ್ವ ಸಿಗಬೇಕು ಅಷ್ಟು ಸಿಗ್ತಾ ಇಲ್ಲ.
ಉದಾಹರಣೆಗೆ ಇವತ್ತು ಗುತ್ತಲದಲ್ಲಿ ಎಲ್ಲ ಡಾಕ್ಟರ್ಗಳಿಲ್ಲ, ಆದರೆ ಇವತ್ತು ಇಲ್ಲಿ ನೋಡ್ರಿ, ನೀವು ನಿಮ್ಮ ಸಕ್ಕರೆ ಕಾಯಿಲೆಯಿಂದ ಹಿಡಿದು, ಬಿ ಪಿಯಿಂದ ಹಿಡಿದು, ಕ್ಯಾನ್ಸರ್ ಇಂದ ಹಿಡಿದು ಎಲ್ಲ ರೋಗಗಳಿಗೆ ತಪಾಸಣೆಯನ್ನು ಇಟ್ಕೊಂಡಿದ್ದಾರೆ. ಈ ರೋಗಗಳ ತಪಾಸಣೆಗೆ ವೈದ್ಯರು, ತಜ್ಞ ವೈದ್ಯರು ಬೇಕು. ಹೀಗಾಗಿ ಜಿಲ್ಲಾ ಕೇಂದ್ರದಿಂದ ಮತ್ತು ರಾಣೆಬೆನ್ನೂರಿನಿಂದ ಇವತ್ತು ವೈದ್ಯರನ್ನು ಕರೆಸಿ ಈ ಶಿಬಿರವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಶಿಬಿರಕ್ಕೂ ಮಹತ್ವ ಬಂದಿದೆ. ಆದರೆ ಇಲ್ಲಿ ಮಿನಿಮಮ್ ತಜ್ಞ ವೈದ್ಯರ ಅವಶ್ಯಕತೆ ಇದೆ. ಅದೇ ರೀತಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಯಾವುದು ಪ್ರಮುಖವಾಗಿರುವಂತಹ ಡಾಕ್ಟರ್ ಎನಸ್ಥೀಸಿಯಾ ಇರ್ಬೋದು, ಇನ್ನೊಂದಿರ್ಬೋದು, ಅದರ ಕೊರತೆ ಇವತ್ತು ಎದ್ದು ಕಾಣ್ತಾ ಇದೆ. ಇಲ್ಲಿದ್ದ ವೈದ್ಯಾಧಿಕಾರಿಗಳು ಬೇರೆ ಜಿಲ್ಲೆಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ, ಆದ್ರೆ ಇಲ್ಲಿ ಮತ್ತೆ ತುಂಬುವಂತ ಕೆಲಸ ಆಗಿಲ್ಲ. ಮತ್ತು ಮೆಡಿಕಲ್ ಕಾಲೇಜ್ ಇದೆ. ಮೆಡಿಕಲ್ ಕಾಲೇಜ್ ಈಗಾಗಲೇ ಪ್ರಾರಂಭ ಆಗಿ ನಾಲ್ಕು ವರ್ಷ ಆದ್ರೂ ಕೂಡ ಅಲ್ಲಿನೂ ಕೂಡ ತಜ್ಞ ವೈದ್ಯರ ಮತ್ತು ಪಿ ಜಿ ಸ್ನಾತಕೋತ್ತರ ವಿದ್ಯೆಯನ್ನು ಕಲಿಯುವಂಥದಕ್ಕೆ ಟೀಚರ್ಗಳಿಲ್ಲ. ಹೀಗಾಗಿ ಆ ಕೋರ್ಸ್ಗಳ ಕಲಿಯೋದಕ್ಕೆ ಅಡ್ಮಿಷನ್ ಸಿಕ್ಕರೂ ಕೂಡ ಮಕ್ಕಳಿಗೆ ಬಹಳಷ್ಟು ತೊಂದರೆ ಆಗಿದೆ. ಈ ಕೊರತೆಗಳನ್ನ ನೀಗಿಸ್ತಾ ಇದ್ರೆ ಬಹಳ ಕಷ್ಟ ಆಗ್ತದೆ. ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಹುಟ್ಟುಹಬ್ಬ ದಿವಸದಿಂದ ಈ ಶಿಬಿರ ಪ್ರಾರಂಭ ಆಗಿದೆ. ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬ ಎಪ್ಪತ್ತೈದನೇ ಹುಟ್ಟುಹಬ್ಬದಿಂದ ಪ್ರಾರಂಭ ಆಗಿದೆ. ಅವರು ಸದುದ್ದೇಶದಿಂದ ಹದಿನೈದು ದಿವಸ ಇದನ್ನು ಮಾಡಬೇಕು ಅಂತ ಹೇಳಿದ್ರು. ಅವರ ಹುಟ್ಟದ ಪ್ರಾರಂಭ ಆದರೂ ಕೂಡ ಅಕ್ಟೋಬರ್ ಎರಡರವರೆಗೂ, ಗಾಂಧಿ ಜಯಂತಿವರೆಗೂ ಈ ಶಿಬಿರ ನಡಿಬೇಕು ಮತ್ತು ಎಲ್ಲ ರೋಗ ತಪಾಸಣೆಗಳು ಎಲ್ಲ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ನಡಿಬೇಕು, ಸಾಮಾನ್ಯ ಜನರಿಗೆ ಅನುಕೂಲ ಆಗಬೇಕು, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಅವರು ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅನ್ನುವಂಥದ್ದನ್ನ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಒಬ್ಬ ನಾರಿಯ ಆರೋಗ್ಯ ಚೆನ್ನಾಗಿದ್ರೆ ಪರಿವಾರದ ಆರೋಗ್ಯ ಕೂಡ ಚೆನ್ನಾಗಿರ್ತದೆ ಅನ್ನುವಂಥ ನೀತಿಯಿಂದ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಲಾಭವನ್ನ ಗುತ್ತಲ ಮತ್ತು ಸುತ್ತಮುತ್ತ ಗ್ರಾಮದ ಜನ ಇವತ್ತು ತೆಗೆದುಕೋಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಿ, ಆರೋಗ್ಯಕ್ಕಾಗಿ ಕೇಂದ್ರ ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತದೆ. ಇವತ್ತು ಆಯುಷ್ಮಾನ್ ಭಾರತ ಯೋಜನೆಯನ್ನ ಪ್ರಥಮ ಬಾರಿ ಭಾರತದಲ್ಲಿ ಮಾಡಿದೆ. ಐದು ಲಕ್ಷ ರೂಪಾಯಿವರೆಗೂ ಸಾಮಾನ್ಯ ಜನರ ಆರೋಗ್ಯಕ್ಕೆ ಇವತ್ತು ಹಣವನ್ನು ಕೊಡುವಂತ ವಿಶೇಷವಾಗಿರುವಂತಹ ಆಯುಷ್ಮಾನ್ ಭಾರತ ಇವತ್ತು ಕರ್ನಾಟಕದಲ್ಲಿ ಎರಡು ಕೋಟಿಗಿಂತ ಹೆಚ್ಚು ಜನರಿಗೆ ಇವತ್ತು ಆಯುಷ್ಮಾನ್ ಕಾರ್ಡ್ ಹಂಚಿಕೆ ಆಗಿದೆ. ಅವರ ಲಾಭವನ್ನು ಇವತ್ತು ಅವ್ರು ಪಡ್ಕೊಳ್ತಾ ಇದ್ದಾರೆ.
ಆಯುಷ್ಮಾನ್ ಜೊತೆಗೆ ಜನ ಔಷಧಿ ಕೇಂದ್ರವನ್ನ ಇವತ್ತು ಪ್ರಧಾನಮಂತ್ರಿಗಳು ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ಈ ಆವರಣದಲ್ಲಿ ಒಂದು ಜನ ಔಷಧಿ ಕೇಂದ್ರ ಇದೆ. ಪ್ರಮುಖವಾಗಿರುವಂತಹ ಔಷಧಿಗಳು ಬಹಳ ತುಟ್ಟಿ ಇದ್ದಾವೆ ಮಾರುಕಟ್ಟೆಯಲ್ಲಿ. ಅಗ್ಗದ ದರದಲ್ಲಿ ಅದನ್ನ ಬಡವರು ಕೊಡಬೇಕನ್ನುವಂಥ ದೃಷ್ಟಿಯಿಂದ ಜನ ಔಷಧಿ ಕೇಂದ್ರವನ್ನು ಕೂಡ ಅವ್ರು ಮಾಡಿದ್ದಾರೆ. ಅದಲ್ಲದೆ ಎನ್ ಎಚ್ ಎಂ ಇತರ ಯೋಜನೆಗಳು ನಿರಂತರವಾಗಿ ಅವೆಲ್ಲ ಬರ್ತಾ ಇದ್ದಾವೆ. ಉತ್ತರ ಕರ್ನಾಟಕದಲ್ಲಿ ನಾವು ನೋಡಿದಾಗ, ದಕ್ಷಿಣ ಕರ್ನಾಟಕಕ್ಕೆ ಹೋಲಿಸಿದಾಗ ದಕ್ಷಿಣ ಕರ್ನಾಟಕದಲ್ಲಿ ವೈದ್ಯರ ಸಂಖ್ಯೆ ಹೆಚ್ಚಾಗಿದೆ, ಬೆಡ್ಗಳ ಸಂಖ್ಯೆ ಹೆಚ್ಚಿದೆ. ಬೆಡ್ ಟು ಪೇಷಂಟ್ ರೇಷಿಯೋ ಅಂತಾರೆ. ಅಂದ್ರೆ ಎಷ್ಟು ಪೇಷಂಟ್ಸ್ಗೆ ಎಷ್ಟು ಬೆಡ್ ಇದಾವೆ, bed to patient ratio, doctor to patient ratio, ಎಷ್ಟು ಮಂದಿ ರೋಗಿಗಳಿಗೆ ಒಬ್ಬ ಡಾಕ್ಟರ್ ಇದ್ದಾನೆ, ಅದನ್ನು ಹೋಲಿಸಿದಾಗ ಇವತ್ತು ನಮ್ಮ ಇಲ್ಲಿಯ ಉತ್ತರ ಕರ್ನಾಟಕದಲ್ಲಿ ಸುಮಾರು ಒಂದು ಸಾವಿರ ರೋಗಿಗಳಿಗೆ ಒಬ್ಬ ಡಾಕ್ಟರ್ ಇದ್ದಾನೆ. ಆದರೆ ದಕ್ಷಿಣ ಕರ್ನಾಟಕದಲ್ಲಿ ಕೇವಲ ಎರಡೂವರೆ ನೂರಿಂದ ಮುನ್ನೂರು ಜನ ರೋಗಿಗಳಿಗೆ ಒಬ್ಬ ಡಾಕ್ಟರ್ ಇದ್ದಾರೆ. ಅದೇ ರೀತಿ ಬೆಡ್ಗಳು, ಅಲ್ಲಿ ರೋಗಿಗೆ ರೋಗಿಗೆ ಅತಿ ಹೆಚ್ಚು ಬೆಡ್ಗಳಿದ್ದಾವೆ, ಇಲ್ಲಿ ಕಡಿಮೆ ಇದೆ. ಇದನ್ನ ಸರಿಪಡಿಸೋದಕ್ಕೆ ನಿರಂತರವಾಗಿ ಪ್ರಯತ್ನ ನಡೀತಾ ಇದೆ, ನಡೀತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಇನ್ನ ದೊಡ್ಡ ಪ್ರಮಾಣದಲ್ಲಿ ಉತ್ತರ ಕರ್ನಾಟಕಕ್ಕೆ ಇದರ ಬಗ್ಗೆ ಲಕ್ಷ್ಯ ಕೊಡಬೇಕು. ಅದಕ್ಕಾಗಿ ನಾನು ಮುಖ್ಯಮಂತ್ರಿ ಇದ್ದಾಗ ಅಮೃತ ಅಂದ್ರೆ ಎಪ್ಪತ್ತೈದು ವರ್ಷ ಆಗಿತ್ತು ದೇಶಕ್ಕೆ ಸ್ವತಂತ್ರ ಬಂದು. ಆ ಸಂದರ್ಭದಲ್ಲಿ ನಾನು ಏಳ್ನೂರ ಐವತ್ತು ಪಿ ಎಚ್ ಸಿ ಸೆಂಟರ್ಗಳನ್ನ ಉನ್ನತೀಕರಣಕ್ಕಾಗಿ ಹಣವನ್ನ ಕೊಟ್ಟೆ. ಡಾಕ್ಟ್ರೆ, ಏಳ್ನೂರ ಐವತ್ತು ಪಿ ಎಚ್ ಸಿ ಸೆಂಟರ್ಗಳಿಗೆ. ಆಮೇಲೆ ಎಪ್ಪತ್ತೈದು ಪಿ ಎಚ್ ಸಿ ಸೆಂಟರ್ಗಳನ್ನ ಸಿ ಎಸ್ ಸಿ ಸೆಂಟರ್ಗೆ ಅಪ್ಗ್ರೇಡ್ ಮಾಡಿದ್ವಿ. ಐದು ಬೆಡ್ಡಿನ ಪಿ ಎಚ್ ಸಿ ಸೆಂಟರ್ನಿಂದ ಮೂವತ್ತು ಬೆಡ್ಡಿನ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಅಪ್ಗ್ರೇಡ್ ಮಾಡುವಂತ ಕೆಲಸವನ್ನ ಮಾಡಿದ್ವಿ. ಈ ಆ ಅದು ನಿರಂತರವಾಗಿ ಆ ಪ್ರಯತ್ನಗಳು ಮುಂದುವರಿಬೇಕು ಅಂದಾಗ ಅನುಕೂಲ ಆಗ್ತದೆ ಅನ್ನುವಂತ ಮಾತನ್ನ ಹೇಳಿ, ಇವತ್ತು ಆರೋಗ್ಯ ಬಹಳ ಮುಖ್ಯ. ಆರೋಗ್ಯ ಇದ್ರೆ ನಮ್ಗೆಲ್ಲ, ಅದರಲ್ಲಿ ವಯಸ್ಸಾದ ಮೇಲೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸೋದು ಬಹಳ ಅವಶ್ಯಕತೆ ಇದೆ. ನಮ್ಮ ಆರೋಗ್ಯ ಗಟ್ಟಿದ್ರೆ ನಮ್ಮ ಮಕ್ಕಳು ನಮ್ಮ ಕೂಡ ಚೆನ್ನಾಗಿರ್ತಾರೆ. ನಮ್ಮ ಆರೋಗ್ಯ ಸರಿ ಇಲ್ಲ ಅಂದ್ರೆ ಮಕ್ಕಳು ಕೂಡ ಕೈ ಬಿಡಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಆರೋಗ್ಯವನ್ನ ಗಟ್ಟಿಯಾಗಿ ಇಟ್ಕೊಂಡು ನಾವು ಬದುಕುವಂತ ಕೆಲಸವನ್ನ ಮಾಡಬೇಕು. ಆರೋಗ್ಯ ಹಾಳಾಗೋದಕ್ಕೆ ಹಲವಾರು ಚಟಗಳು ಕೂಡ ಕಾರಣ ಆಗ್ತವೆ. ಈಗ ಕ್ಯಾನ್ಸರ್ಗೆ ಇಲ್ಲಿ ನೀವು ಇದು ಮಾಡ್ತಾ ಇದ್ದೀರಿ, ಸ್ಕ್ರೀನಿಂಗ್ ಮಾಡ್ತಾ ಇದ್ದೀರಿ.
ಆದರೆ ಸಿಗರೇಟ್ ಸೇದೋದು, ಚುಟ್ಟ ಸೇದೋದು, ತಂಬಾಕು ಹಾಕೊಳ್ಳೋದು, ಇದನ್ನು ಬಿಟ್ಟರೆ ಬಹುತೇಕವಾಗಿ ಕ್ಯಾನ್ಸರ್ಗಳು ನಮ್ಮ ಸಮೀಪ ಆಗೋದಿಲ್ಲ. ಪಾಪ ಹೆಣ್ಮಕ್ಳಿಗೆ ಅದೇನು ಮಾಡದಿದ್ರು ಕೆಲವು ಕ್ಯಾನ್ಸರ್ಗಳಿದ್ದಾವೆ, ಅದನ್ನ ಸರಿಪಡಿಸೋದಕ್ಕೆ ಔಷಧಿಗಳು ಕೂಡ ಇದ್ದಾವೆ. ಆದರೆ ಗಂಡ್ಮಕ್ಳು ನಾವೇ ಆ ಕ್ಯಾನ್ಸರನ್ನ ಆಹ್ವಾನವನ್ನ ಮಾಡ್ಕೊಳ್ತೀವಿ ಅಂತ ಚಟಗಳಿಂದ. ಇಂಥ ಚಟಗಳಿಂದ ದೂರಿದ್ದು ಸ್ವಚ್ಛತೆಯನ್ನ ಕಾಪಾಡಿಕೊಂಡು ಶುಚಿವಾಗಿರುವಂಥ ನ್ಯೂಟ್ರಿಷನ್ ಆಹಾರವನ್ನ, ಅಂದ್ರೆ ನಮ್ಮ ದೇಹಕ್ಕೆ ಶಕ್ತಿ ತುಂಬುವಂಥ ಆಹಾರಗಳನ್ನ ನಾವು ಸ್ವೀಕಾರ ಮಾಡಿ ನಮ್ಮ ಮಕ್ಕಳ ಆರೋಗ್ಯವನ್ನ ನಾವು ಚೆನ್ನಾಗಿ ನೋಡಿಕೊಂಡ್ರೆ ಬಹುತೇಕವಾಗಿ ನಮ್ಮ ಖರ್ಚುನು ಕಮ್ಮಿ ಆಗುತ್ತೆ, ಕುಟುಂಬದಲ್ಲಿ ಸುಖ ಶಾಂತಿ ನೆಮ್ಮದಿ ಕೂಡ ಇರ್ತದೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಪ್ರಯತ್ನಗಳಿರಬೇಕು ಮತ್ತು ಈ ಶಿಬಿರದ ಲಾಭ ಸಂಪೂರ್ಣವಾಗಿ ನಾವು ತಾವು ತೆಗೆದುಕೊಳ್ಳೋದಕ್ಕೆ ಪ್ರಯತ್ನಗಳನ್ನು ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿ ಇದರ ಪ್ರಚಾರ ಇನ್ನೂ ದೊಡ್ಡ ಪ್ರಮಾಣದಲ್ಲಾಗಲಿ. ನಂಗೆ ಬಹಳ ಸಂತೋಷ ಆಯ್ತು. ಎಲ್ಲ ತಜ್ಞರ ಜೊತೆಗೆ ಈಗ ಅಲ್ಲಿ ಒಳಗಡೆ ರೋಗಿಗಳಿದ್ದಾರೆ. ಎಲ್ಲ ತಜ್ಞರು, ಕಿವಿ, ಮೂಗು, ಹೆಣ್ಮಕ್ಳ ರೋಗ, ಮಕ್ಕಳದು, ಸಣ್ಣ ಮಕ್ಕಳದು, ಕ್ಯಾನ್ಸರು, ನ್ಯೂರೋ ಸರ್ಜನ್ ಎಲ್ಲದರಲ್ಲೂ ಕೂಡ ಇವತ್ತು ಜನ ಆಸಕ್ತಿ ವಹಿಸಿ ಬಂದು ತಪಾಸಣೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ದಿನನಿತ್ಯವೂ ಕೂಡ ಇದು ನಡಿಬೇಕು ಮತ್ತು ಯಶಸ್ವಿ ಆಗಬೇಕು. ಮತ್ತು ಏನ್ ಡಾಕ್ಟರ್ ಹೇಳ್ತಾರೋ ಅದನ್ನ ಕೇಳಬೇಕು. ನಾನು ಡಾಕ್ಟರ್ಗೆ ಒಂದು ಸೂಚನೆಯನ್ನು ಕೊಡೋಕೆ ಇಚ್ಛೆ ಪಡ್ತೀನಿ. ಇಲ್ಲಿ ಯಾರ್ಯಾರು ಬಂದು ಹೋಗಿದ್ದಾರೆ ಅವ್ರು ಸಂಪೂರ್ಣವಾದ ರೆಕಾರ್ಡನ್ನು ತಾವು ಮೇಂಟೈನ್ ಮಾಡಬೇಕು ಮತ್ತು ಆರೋಗ್ಯ ಕಾರ್ಡನ್ನ ತಯಾರು ಮಾಡಿ ಕೊಡ್ರಿ. ಅವರು ಪ್ರತಿ ಮೂರು ತಿಂಗಳಿಗೆ ಒಮ್ಮೆ ಅಥವಾ ನಾಲ್ಕು ತಿಂಗಳಿಗೊಮ್ಮೆ ಈ ತರದ ಶಿಬಿರವನ್ನ ಮಾಡ್ರಿ. ಒಂದು ಶಿಬಿರಕ್ಕೆ ಇನ್ನೊಂದು ಶಿಬಿರಕ್ಕೆ ಆರೋಗ್ಯ ಎಷ್ಟು ಉತ್ತಮಗೊಂಡಿದೆಯೋ ಅಥವಾ ಕ್ಷೀಣಿಸಿದೆಯೋ, ಏನ್ ಕಾರಣ ಎಲ್ಲವೂ ಕೂಡ ಗೊತ್ತಾಗ್ತದೆ. ಆರೋಗ್ಯ ಕಾರ್ಡನ್ನು ಮೇಂಟೈನ್ ಮಾಡಿ. ನಾನು ಉಸ್ತುವಾರಿ ಸಚಿವ ಇದ್ದಾಗ ಚಿಕ್ಕ ಮಕ್ಕಳಿಗೆ ವಾತ್ಸಲ್ಯ ಕಾರ್ಡನ್ನು ಮಾಡಿದ್ದೆ. ಎಲ್ಲ ಚಿಕ್ಕ ಮಕ್ಕಳಿಗೆ ಶಾಲೆಯಲ್ಲಿ ತಪಾಸಣೆಯನ್ನು ಮಾಡಿ ಅವ್ರು ಒಂದು ಕಾರ್ಡ್ ಕೊಡ್ತೀವಿ. ಅವ್ರು ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಟೆಸ್ಟ್ ಮಾಡಿ ಅವರು ಅವರ ಆರೋಗ್ಯ ಸುಧಾರಣೆ ಆಗಿದೆಯಲ್ಲೋ, ಆಗಿದ್ರೆ ಒಳ್ಳೇದು, ಆಗ್ಲಿಲ್ಲ ಅಂದ್ರೆ ಯಾಕಾಗಿಲ್ಲ, ಅದನ್ನ ಅದನ್ನು ಮತ್ತೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಅನುಕೂಲ ಆಗ್ತದೆ. ಆ ವಾತ್ಸಲ್ಯ ಯೋಜನೆಯನ್ನು ಮುಂದುವರಿಸಬೇಕಂದು ಮೊನ್ನೆ ನಾನು ಸಭೆಯಲ್ಲಿ ಹೇಳಿದ್ದೇನೆ. ಅದರ ಜೊತೆಗೆ ಇಲ್ಲಿಯೂ ಕೂಡ ಈ ಶಿಬಿರಾರ್ಥಿಗಳು ಯಾರ್ಯಾರು ಬರ್ತಾರೋ ಅವರೆಲ್ಲರಿಗೂ ಕೂಡ ಆರೋಗ್ಯ ಕಾರ್ಡ್ ಕೊಡುವಂತ ವ್ಯವಸ್ಥೆ ಆಗಬೇಕು ಅಂತ ಹೇಳಿ ಕಳಕಳಿ ವಿನಂತಿಯನ್ನು ಮಾಡಿ ಮತ್ತೊಮ್ಮೆ ನಾನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ, ಈ ಕಾರ್ಯಕ್ರಮ ಮಾಡೋದಕ್ಕೆ ಶುಭಾಶಯಗಳನ್ನ ಮತ್ತು ರಾಜ್ಯ ಆರೋಗ್ಯ ಇಲಾಖೆಯನ್ನ, ಜಿಲ್ಲಾ ಆರೋಗ್ಯ ಇಲಾಖೆಯ ವೈದ್ಯಾಧಿಕಾರಿಗಳನ್ನ, ಜನಪ್ರತಿನಿಧಿಗಳನ್ನ, ಇಲ್ಲಿ ಜನ ಆರೋಗ್ಯ ಸಮಿತಿಯ ಎಲ್ಲ ಸದಸ್ಯರನ್ನ, ಪಟ್ಟಣ ಪಂಚಾಯತಿಯ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಎಲ್ಲ ಚೀಫ್ ಆಫೀಸರು ಮತ್ತು ನಮ್ಮ ಕುರುವತ್ಗೌಡರು ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಇಲ್ಲೆಲ್ಲ ಭಾಗವಹಿಸಿದಂತೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.